ಇವತ್ತು ಲಾಸ್ಟ್ ಇಯರ್ ಫೈನಲಿಸ್ಟ್ಗಳಾದಂಥ R C B women's versus Delhi Capitals ವುಮೆನ್ಸ್ನ match. ಅದಕ್ಕೂ ಮುಂಚೆ ಫೆಬ್ರವರಿ ಸೆವೆಂಟೀನ್ ಇವತ್ತು ನಮ್ಮ ಆಪದ್ ಬಾಂಧವ ಎ ಬಿ ಡಿವಿಲಿಯರ್ಸ್ ಅವರ ಬರ್ತಡೆ. ಸೊ ಅವ್ರಿಗೆ ವಿಶ್ ಮಾಡೋಣ, ಹ್ಯಾಪಿ ಬರ್ಡೇ ಬಾಸು. ನೀವು ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ನಮ್ಮ ಆಪದ್ ಬಾಂಧವನಿಗೆ ವಿಶ್ ಮಾಡಲೇಬೇಕು. ಸೊ ಈಗ ಮ್ಯಾಚ್ ಪ್ರಿವ್ಯೂ ಕಡೆ ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಆನ್ ಮಾಡ್ಕೊಂಬಿಡಿ. ಎರಡು ಟೀಮ್ಗಳು ಫಸ್ಟ್ ಮ್ಯಾಚು ಗೆದ್ಕೊಂಬರ್ತಿದ್ದಾರೆ. ನಮ್ಮ ಆರ್ ಸಿ ಬಿ ಅಂತೂ ರೆಕಾರ್ಡ್ ಚೇಸ್ನ ಮಾಡಿದ್ದು. ಏನು ರೀ ಟಾರ್ಗೆಟು? ಏನು ನಿಮ್ಮ ಟಾರ್ಗೆಟು ರೀ ಸ್ವಾಮಿ? ನಿಮ್ಮ ಟಾರ್ಗೆಟ್ ನಮ್ಮ ಬ್ಯಾಟಿಗೆ ಸಮಾನ ಅಂತ ಹೊಡೆದು ಬಿಸಾಕಿದ್ದು ಇನ್ನೂರ ಒಂದು, ಇನ್ನೂರ ಎರಡು ರನ್ನ. ಇನ್ನು ಡೆಲ್ಲಿ ಕ್ಯಾಪಿಟಲ್ಸ್ ಅಂತೂ ಲಾಸ್ಟ್ ಬಾಲ್ ಫಿನಿಶು, ಮೂರು ರನ್ಔಟ್, ಕಾಂಟ್ರವರ್ಷಿಯಲ್ ರನ್ಔಟ್ಸು. ಸೊ ಇದ್ರ ಒಂದಿಗೆ ಫಸ್ಟ್ ಮ್ಯಾಚು ಮಿಲಿ ಮೀಟರ್ಸಲ್ಲಿ ಗೆದ್ಕೊಂಬರ್ತಿದ್ದಾರೆ. ಇನ್ನು ಶ್ರೇಯಾಂಕಾ ಪಾಟೀಲ್ ಅವರು ರೂಲ್ಡ್ ಔಟ್ ಆಗಿರೋದ್ರಿಂದ ಸ್ನೇಹ ರಾಣಾ ಅನ್ನೋರು ಬಂದಿದ್ದಾರೆ. ಇವರು ಗುಜರಾತ್ಗೆ ಆಡಿದ್ದಾರೆ ಲಾಸ್ಟ್ ಇಯರು, ಎರಡು ಮ್ಯಾಚ್ ಕ್ಯಾಪ್ಟನ್ ಆಗಿ ಲೀಡ್ ಕೂಡ ಮಾಡಿದ್ದಾರೆ. ಬೆತ್ ಮೂನಿ ಅವ್ರಿಗೆ ಇಂಜುರಿ ಆದಾಗ ಇವರು ವಿತ್ the bat ಕೂಡ ಪರ್ಫಾರ್ಮ್ ಮಾಡ್ತಾರೆ, ಆಲ್ರೌಂಡರು. ಇನ್ನು ಡೆಲ್ಲಿ ಕ್ಯಾಪಿಟಲ್ಸ್ ಕಡೆ ಬರೋದಾದರೆ, ಡೆಲ್ಲಿ ಕ್ಯಾಪಿಟಲ್ಸು ಲಾಸ್ಟ್ ಇಯರ್ ಫೈನಲ್ ಥರನೇ. ಲಾಸ್ಟ್ ಇಯರ್ ಫೈನಲಲ್ಲಿ ಏನಾಗಿತ್ತು ಅಂದರೆ, ಶಫಾಲಿ ವರ್ಮಾ ಅವರು ಮಸ್ತಾಗಿ ಸ್ಟಾರ್ಟ್ ಮಾಡಿದ್ರು. ಅವಾಗ ಅವ್ರು ಹೊಡಿತಿದ್ದಿದ್ದು ನೋಡಿದ್ರೆ ನಾವು ಗೆಲ್ತೀವೋ ಇಲ್ವೋ ಅಂತ ಭಯ ಆಗಿತ್ತು. ಅದಾದಮೇಲೆ ಅವ್ರು ವಿಕೆಟ್ ಬೀಳ್ತಾ ಇದ್ದಂಗೆ ಎಲ್ಲ ಕೈ ಕೊಟ್ಟರು ಅವರ ಬ್ಯಾಟ್ಸ್ಮನ್ಗಳು, ಬ್ಯಾಟರ್ಗಳು. ಇನ್ನು ಡೆಲ್ಲಿ ಕ್ಯಾಪಿಟಲ್ಸ್ ಈ ವರ್ಷ ಕೂಡ ಶಫಾಲಿ ವರ್ಮಾ ಅವರು ಮಸ್ತಾಗಿ ಆಡಿದ್ರು. ಅದಾದಮೇಲೆ ತಿರ್ಗಾ ಕೈ ಕೊಟ್ಟಿದ್ದು ನಮ್ಮ ನಿಕಿ ಪ್ರಸಾದ್ ಕನ್ನಡತಿ. ಅವರು ನಿಂತ್ಕೊಂಡು ಆ ಟೈಮಲ್ಲಿ ನಿಂತ್ಕೊಂಡು ಆಡೋರು ಬೇಕಿತ್ತು, ಹಂಗೆ ಆಡಿದ್ರು. ನಿಂತ್ಕಂದ್ರೆ ಅಲ್ಲೆಲ್ಲ ವಿಕೆಟ್ಸ್ ಹೋಗ್ತಿದ್ದು. ಆ ಸಿಚುವೇಶನ್ ಹೇಗೆ ಆಡಬೇಕಿತ್ತು ಹಂಗೆ ಆಡಿದ್ರು. ಸೊ ಗೆದ್ರು ಕೂಡ ಡೆಲ್ಲಿ ಕ್ಯಾಪಿಟಲ್ಸ್ ಲಾಸ್ಟ್ ಮ್ಯಾಚು. ಇನ್ನು ಟೀಮ್ ನ್ಯೂಸ್ ಕಡೆ ಬರೋದಾದ್ರೆ, ಆರ್ ಸಿ ಬಿಯ ಪ್ಲೇಯಿಂಗ್ ಇಲೆವೆನಲ್ಲಿ ಒಂದು ಚೇಂಜಸ್ ಇರುತ್ತೆ. ಸ್ನೇಹ ರಾಣಾ ಸ್ಟ್ರೈಟ್ ಅವೇ ಪ್ಲೇಯಿಂಗ್ ಇಲೆವೆನ್ಗೆ ಬರ್ತಾರೆ ಪ್ರೇಮ ರಾವತ್ ಅವ್ರ ಜಾಗದಲ್ಲಿ. ಎಂತಕ್ಕಂದ್ರೆ ಶ್ರೇಯಾಂಕಾ ಪಾಟೀಲ್ ಅವರ ರೋಲ್ನ ವಹಿಸೋದಕ್ಕೆ ಸ್ನೇಹ ರಾಣಾ ಅವರು ಸ್ಟ್ರೈಟ್ ಅವೇ ಪ್ಲೇಯಿಂಗ್ ಇಲೆವೆನ್ ಬರ್ತಾರೆ. ಇನ್ನು ಮಿಕ್ಕಿದ ಹತ್ತು ಜನ ಸೇಮ್ ಇರ್ತಾರೆ. ಇನ್ನು ಡೆಲ್ಲಿ ಕ್ಯಾಪಿಟಲ್ಸ್ ಪ್ಲೇಯಿಂಗ್ ಇಲೆವೆನ್ ಕಡೆ ನೋಡೋದಾದ್ರೆ, ಸ್ಟ್ರೈಟ್ ಅವೇ ಇವತ್ತು ಮಾರಿಜಾನ್ ಕಾಪ್ ಅವರು ಬಂದೇ ಬರ್ತಾರೆ ಪ್ಲೇಯಿಂಗ್ ಇಲೆವೆನ್ಗೆ. ಲಾಸ್ಟ್ ಮ್ಯಾಚ್ ಅವ್ರಿಗೆ ಹುಷಾರಿಲ್ಲದೆ ಇರೋ ಕಾರಣ ಆಡಿಲ್ಲ. ಮಾರಿಜಾನ್ ಕಾಪ್ ಅವ್ರನ್ನ ಹಾಕೊಂಡು ಇವರು ಐದು ಜನ ಫಾರಿನರ್ಸ್ ಆಡ್ತಾರೆ ಇವತ್ತು ಡೆಲ್ಲಿ ಕ್ಯಾಪಿಟಲ್ಸ್. ಹೌದು, ನೀವು ಕೇಳಿದ ನಿಜನೇ, ಐದು ಜನ ಫಾರಿನ್ ಪ್ಲೇಯರ್ಸ್ ಆಡ್ತಾರೆ. ಹೇಗೆ ಅಂದರೆ, ನೀವು ನಾಲ್ಕು ಜನ ಫಾರಿನ್ ಪ್ಲೇಯರ್ಸ್ನ ಆಡಿಸ್ಬೋದು. ಐದನೇ ಫಾರಿನ್ ಪ್ಲೇಯರ್ಸ್ನ ಆಡಿಸ್ಬೇಕು ಅಂದರೆ ಅವರು ಅಸೋಸಿಯೇಟಿವ್ ನೇಷನ್ ಪ್ಲೇಯರ್ ಆಗಿರಬೇಕು. ಸೊ ಇದು ಡೆಲ್ಲಿ ಕ್ಯಾಪಿಟಲ್ಸ್ಗೆ ಮಾತ್ರ ಅವಕಾಶ ಇರೋದು. ಎಂತಕ್ಕಂದರೆ ಇವರೊಬ್ಬರ ಹತ್ರನೇ ಅಸೋಸಿಯೇಟಿವ್ ನೇಷನ್ ಪ್ಲೇಯರ್ ಇರೋದು, ಇನ್ನು ಯಾವ ಟೀಮಲ್ಲೂ ಇಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಅಸೋಸಿಯೇಟಿವ್ ನೇಷನ್ ಪ್ಲೇಯರ್ ಯಾರು ಅಂದರೆ ಡೆಲ್ಲಿ ಕ್ಯಾಪಿಟಲ್ಸ್ ಕಡೆ ಸ್ಕಾಟ್ಲ್ಯಾಂಡ್ನ ಬ್ರೈಸ್ ಅವರು wicket keeper, Delhi Capitals wicket keeper ಆಗಿದ್ದಾರೆ. ಅವರು ಅಸೋಸಿಯೇಟಿವ್ ನೇಷನ್ ಪ್ಲೇಯರ್ ಆಗ್ತಾರೆ. ಸೊ ಅವ್ರನ್ನ ಬಿಟ್ಟು ನೀವು ನಾಲ್ಕು ಜನ ಫಾರಿನರ್ಸ್ನ ಆಡಿಸ್ಬೋದು. ಸೊ ಇದು ರೂಲು. ಅದಕ್ಕೋಸ್ಕರ ಇವತ್ತು ನಾಲ್ಕು ಜನ ಫಾರಿನ್ ಪ್ಲೇಯರ್ಸ್, ಮೆಗ್ಲ್ಯಾನಿಂಗ್ ಅವರು, ಕ್ಯಾಪ್ಸಿಯವರು, ಸದರ್ಲ್ಯಾಂಡ್ ಅವರು, ಮಾರಿಜಾನ್ ಕಾಪ್ ಅವರು, ಈ ನಾಲ್ಕು ಜನ ಫಾರಿನ್ ಪ್ಲೇಯರ್ಸಲ್ಲಿ ಇರ್ತಾರೆ. ಇನ್ನು ಅಸೋಸಿಯೇಟಿವ್ ನೇಷನ್ ಪ್ಲೇಯರ್ ಕ್ಯಾಟಗರಿಲಿ ಸ್ಕಾಟ್ಲ್ಯಾಂಡ್ನ ಬ್ರೈಸ್ ಅವರು ಇರ್ತಾರೆ. ಇನ್ನು ಮಿಕ್ಕ ಆರು ಜನ ಇಂಡಿಯನ್ ಪ್ಲೇಯರ್ಸ್ ಇರ್ತಾರೆ ಇವತ್ತು ಡೆಲ್ಲಿ ಕ್ಯಾಪಿಟಲ್ಸ್ನ ಪ್ಲೇಯಿಂಗ್ ಲೆವೆನಲ್ಲಿ. ಸೊ ಅದು ಯಾವುದೇ ಚೇಂಜಸ್ ಆಗಲ್ಲ. ನಿಕ್ಕಿ ಪ್ರಸಾದ್ ಅವರು ಮಾರಿಜಾನ್ ಕಾಪ್ ಅವ್ರ ಜಾಗದಲ್ಲಿ ಬಂದಿದ್ದಾರೆ ಅಂತ ಹೇಳಿದರು. ಬಟ್ ಈಗ ನಿಕ್ಕಿ ಪ್ರಸಾದ್ ಅವರು ಲಾಸ್ಟ್ ಮ್ಯಾಚ್ ಚೆನ್ನಾಗಿ ಆಡಿರೋದ್ರಿಂದ ಯಾರ ಬದಲಿಗೆ ತರ್ತಾರೋ ಗೊತ್ತಿಲ್ಲ ಮಾರಿಜಾನ್ ಕಾಪ್ ಅವ್ರನ್ನ. ನೋಡೋಣ ಪ್ಲೇಯಿಂಗ್ ಎಲೆವೆನಲ್ಲಿ.
ಸೊ ಅರ್ಥ ಆಯಿತು ಅನ್ಕೊತೀನಿ ಐದನೇ ಫಾರಿನರು ಡಬ್ಲ್ಯೂ ಪಿ ಎಲ್ನಲ್ಲಿ ಹೇಗೆ ಆಡ್ತಾರೆ ಅಂತ. ಇದು ಡಬ್ಲ್ಯೂ ಪಿ ಎಲ್ ಮಾತ್ರ ಇರೋದು, I P ಎಲ್ಗೆ ಈ ರೂಲ್ ಅಪ್ಲೈ ಆಗಲ್ಲ. ಇನ್ನು players to watch out for ನೋಡೋದಾದರೆ ಡಿ ಸಿ ಕ್ಯಾಪ್ಟನ್ ಮೆಗ್ ಲ್ಯಾನಿಂಗ್ ಅವರು. ಇವರು ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ರಿಟೈರ್ಮೆಂಟ್ ಕೊಟ್ಟಾದಮೇಲೆ ಅಷ್ಟು ಚೆನ್ನಾಗಿ ಕಂಡಿಲ್ಲ. ಲಾಸ್ಟ್ ಮ್ಯಾಚು ಶಬ್ನಮ್ ಇಸ್ಮೇಲ್ ಅವ್ರಿಗೆ ಕ್ಲೀನ್ ಬೋಲ್ಡ್ ಆಗೋದ್ರು. ಬಟ್ ಮೆಗ್ಲ್ಯಾನಿಂಗು ಮತ್ತು ಶಫಾಲಿ ವರ್ಮಾ ಅವರ ಓಪನಿಂಗ್ ಪೇರು ಲಾಸ್ಟ್ ಎರಡು ಸೀಸನಿಂದ ಡಿ ಸಿಗೆ ಒಳ್ಳೆ ಸಕ್ಸಸ್ನ ತಂದುಕೊಟ್ಟಿದೆ. ಸೊ ನೋಡೋಣ ಅವರ ಕ್ಯಾಪ್ಟನು ಬೇಗ ಫಾರ್ಮ್ಗೆ ಬರ್ತಾರಾ ಅಂತ. ಇನ್ನು ಸೆಕೆಂಡ್ ಪ್ಲೇಯರ್ ಅಂದರೆ ನಮ್ಮ ಕ್ಯಾಪ್ಟನ್ ಸ್ಮೃತಿ ಮಂದಾನ್ ಅವರು. ಇವರ ವೀಕ್ನೆಸ್ ಅಂದರೆ ಆಫ್ ಸ್ಪಿನ್ನರ್ನ ಫೇಸ್ ಮಾಡೋದಕ್ಕೆ ಕಷ್ಟಪಡ್ತಾರೆ. ಲಾಸ್ಟ್ ಮ್ಯಾಚ್ ಕೂಡ ಗಾರ್ಡ್ನರ್ ಅವ್ರಿಗೆ ಎರಡನೇ ಬಾಲೇನೆ ವಿಕೆಟ್ ಕೊಟ್ಟೋದ್ರು. ಸೊ ಡೆಲ್ಲಿ ಕ್ಯಾಪಿಟಲ್ಸ್ ಕೂಡ ಇವತ್ತು ಅದೇ ಟೆಕ್ನಿಕ್ನ ಯೂಸ್ ಮಾಡೋಕ್ಕೆ ನೋಡ್ತಾರೆ. ಇವ್ರ ಕಡೆ ಒಬ್ಬರಲ್ಲ, ಇಬ್ಬರು ಆಫ್ ಸ್ಪಿನ್ನರ್ ಇದ್ದಾರೆ, ಕ್ಯಾಪ್ಸಿ ಅವರು, ಮಿನ್ನುಮಣಿ ಅವರು. ಸೊ ಇವತ್ತು ಯಾವ ಅಪ್ರೋಚ್ ತೋರಿಸ್ತಾರೆ ನಮ್ಮ ಕ್ಯಾಪ್ಟನ್ ಸ್ಮೃತಿ ಮಂದಾನ್ ಅವರು ಅಂತ ನೋಡೋಣ. ಇನ್ನು ಸ್ವಲ್ಪ ಕೀ ಸ್ಟ್ಯಾಟ್ಸ್ ಇದೆ, ಅದನ್ನು ನೋಡೋದಾದರೆ ಹೆಡ್ ಟು ಹೆಡ್ ನಮ್ಮ R C B versus Delhi Capitals women's ಐದು ಮ್ಯಾಚು ಫೇಸ್ ಮಾಡಿದೆ, ಹೆಡ್ ಟು ಹೆಡ್ ಆಡಿದ್ದಾರೆ. ಅದರಲ್ಲಿ ನಾಲ್ಕು ಡೆಲ್ಲಿ ಕ್ಯಾಪಿಟಲ್ಸ್ ಗೆದ್ದಿದ್ದಾರೆ, ಒಂದೇ ಒಂದು ನಮ್ಮ ಆರ್ ಸಿ ಬಿ ಗೆದ್ದಿರೋದು. ಅದು ನಾಲ್ಕಕ್ಕೂ ನಮಗೇನು ನೋವು ಕೊಟ್ಟಿದ್ದಾರೆ ಅದಕ್ಕಿಂತ ಜಾಸ್ತಿ ನೋವನ್ನ ನಾವು ಒಂದರಲ್ಲೇ ಕೊಟ್ಟಿದ್ದೀವಿ. <laughs> ಏನಂತಂದರೆ ನಾವು ಗೆದ್ದಿದ್ದು ಫೈನಲ್ಸ್ನಲ್ಲಿ. ಇನ್ನು ನೆಕ್ಸ್ಟು ಡಬ್ಲ್ಯೂ ಪಿ ಎಲ್ ಹಿಸ್ಟ್ರಿಲೇ ಟಾಪ್ ತ್ರೀ ರನ್ ಗೆಟರ್ಸು ಮೆಗ್ಲ್ಯಾನಿಂಗ್ ಅವರು ಆರುನೂರ ತೊಂಬತ್ತೊಂದು ರನ್, ಎಲ್ ಎಸ್ ಪೇರಿ ಅವರು ಆರುನೂರ ಐವತ್ತೇಳು ಮತ್ತು ಶಫಾಲಿ ವರ್ಮಾ ಅವರು ಆರುನೂರ ಒಂದು ರನ್ನು. ಇವರು ಟಾಪ್ ತ್ರೀ ರನ್ ಗೆಟರ್ಸು. ಇವರು ಮೂರು ಜನನೂ ಆ್ಯಕ್ಷನಲ್ಲಿ ಸಿಗ್ತಾರೆ ಇವತ್ತು ನೋಡೋದಕ್ಕೆ. ಸೊ ಇವತ್ತು ಒಳ್ಳೆ ಬ್ಯಾಟಿಂಗ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಎರಡು ಟೀಮಿಂದ. ಇದಾದಮೇಲೆ ಶಫಾಲಿ ವರ್ಮಾ ಅವರು ಹೈಯೆಸ್ಟು ಸಿಕ್ಸಸ್ನ ಹೊಡೆದಿರೋದು ಡಬ್ಲ್ಯೂ ಪಿ ಎಲ್ ಹಿಸ್ಟ್ರಿಯಲ್ಲಿ. ಮೂವತ್ತೈದು ಸಿಕ್ಸ್ನ ಹೊಡೆದಿದ್ದಾರೆ. ಆನ್ ಆನ್ ಆ್ಯಾವ್ರೇಜು ಹತ್ತು ಬಾಲ್ಗೆ ಒಂದು ಸಿಕ್ಸ್ ಹೊಡಿತಾರಂತೆ ಮಗ. ಸೊ ಮೂವತ್ತೈದು ಸಿಕ್ಸು ಯಾರು ಹೊಡೆದಿಲ್ಲ ಡಬ್ಲ್ಯೂ ಪಿ ಎಲ್ ಹಿಸ್ಟ್ರಿಲಿ. ಸೊ ಇವತ್ತು ಒಳ್ಳೆ ಬ್ಯಾಟಿಂಗ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಇವತ್ತು ಕೂಡ ಹೈ ಸ್ಕೋರಿಂಗ್ ಗೇಮ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಇವತ್ತು ಯಾರು ಗೆಲ್ತಾರೆ ಅಂದರೆ ಟಾಸ್ ವಿನ್ ಆದಂಥ ಟೀಮು ಚೇಸ್ ಮಾಡಿ ಗೆಲ್ಲೋ ಸಾಧ್ಯತೆ ಜಾಸ್ತಿ ಇದೆ. ಏಂತಕ್ಕಂದರೆ ಫಸ್ಟು ಮೂರಕ್ಕೆ ಮೂರು ಮ್ಯಾಚು ಚೇಸ್ ಮಾಡಿದವರೇ ಗೆದ್ದಿರೋದು. ಇನ್ನು ನಮ್ಮ ಆರ್ ಸಿ ಬಿ ವುಮೆನ್ಸು ಎರಡು ಟೀಮ್ ಕಡೆ ಬ್ಯಾಟಿಂಗ್ ಮಸ್ತಾಗಿದೆ. ಬಟ್ ನಮ್ಮ R C B women's last match ಇನ್ನೂರ ಒಂದು ರನ್ ಚೇಸ್ ಮಾಡಿದ್ರ ಮೂಲಕ ನಮ್ಮ ಆರ್ ಸಿ ಬಿಯ ಬ್ಯಾಟಿಂಗ್ ಲೈನಪ್ ಎಷ್ಟು ಸ್ಟ್ರಾಂಗ್ ಇದೆ ಅಂತ ತೋರಿಸಿದ್ದಾರೆ. ಸೊ ಅದಕ್ಕೋಸ್ಕರ ನನಗೆ ನಮ್ಮ ಆರ್ ಸಿ ಬಿ ವುಮೆನ್ಸ್ ಮೇಲೆ ಕಾನ್ಫಿಡೆಂಟ್ ಜಾಸ್ತಿ ಇದೆ. ಸೊ ಆರ್ ಸಿ ಬಿ ಗೆಲ್ಲೋ ಚಾನ್ಸಸ್ಸು ಜಾಸ್ತಿ ಇದೆ. ಇದು ಈ ಮ್ಯಾಚ್ನ ಪ್ರಿವ್ಯೂ ಆಗಿತ್ತು. ಸಿಗೋಣ ಮುಂದಿನ ವೀಡಿಯೋದಲ್ಲಿ.